ಹ್ಮ್ ಹ್ಮ್.
ಅದು ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಲಾಯರ್ ಪುಟ್ಟೇಗೌಡ ಅನ್ನೋರು ಒಂದ್ ಮಾತನ್ನ ಹೇಳ್ತಾರೆ.
ಹ್ಮ್.
ಏನಂದ್ರೆ, ಹನುಮಂತನ ತರ ಆ ಯಾರಾದ್ರೂ ಬಿಗ್ ಬಾಸ್ ಹೋಗಿದ್ ಬಂದವ್ರು ಇರ್ಬೋದು ಅಥವಾ ಸೆಲೆಬ್ರಿಟಿಗಳಾಗಿರ್ಬೋದು, ಬಿಗ್ ಬಾಸ್ ಅವರೆಲ್ರು ಅವ್ರವ್ರು ಏನಿದ್ರು ಅಂದ್ರೆ, ಇವಾಗ Hanumanta ಹೇಗೆ ಆ, ಪಂಚೆ ಶರ್ಟ್ ಹಾಕೊಂಡು ಆ, ಸುಮಾರು ಶೋಗಳಿಗೆಲ್ಲ ಹೋಗ್ ಬಂದಿದ್ದಾನೆ ಹನುಮಂತು.
ಹ್ಮ್. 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 ಹ್ಮ್.
ಆದ್ರೂ ಅವನ್ ತನವನ್ನ ಮೆರೆದೆ ಬಿಟ್ಟಿಲ್ಲ ಅವನು.
ಹ್ಮ್.
ಅವನ್ ತನನ ಇದುವರೆಗೂ ಕೂಡ ಮೆರಿತಾನೆ ಇದ್ದಾನೆ.
ಹ್ಮ್.
ಆ, ಅದೇ ಪಂಚೆ, ಅದೇ ಶರ್ಟು ಅದಿದೆ.
ಹ್ಮ್.
ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಏ ನಾನು ಸೆಲೆಬ್ರಿಟಿ ಆಗ್ಬಿಟ್ಟೆ ಅಪ್ಪ ಅಂದ್ಬಿಟ್ಟು ತಕ್ಷಣಕ್ಕೆ ಏನು ಒಳ್ಳೆ ಒಂದ್ ಒಳ್ಳೆ ಅದ್ಭುತವಾದ ಶರ್ಟ್ಗಳು, ಅದ್ರ ಮೇಲೆ ಒಂದು ಕೋಟು, ಪ್ಯಾಂಟು, ಶೂ ಇವೆಲ್ಲ ಚೇಂಜ್ ಆಗ್ಬಿಡ್ತವೆ.
ಹ್ಮ್.
ಆದ್ರೆ ಹನುಮಂತಗೆ ಚೇಂಜ್ ಆಗಿಲ್ಲ.
ಇಲ್ಲ ನಾ ಇಲ್ಲ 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 ನೀವು ಅದನ್ನ ನೋಡಿ, ನೋಡುಗರ ದೃಷ್ಟಿ ಮೇಲೇನೆ ಪ್ರತಿ ಒಂದು ವಿಚಾರಗಳು ನಿಂತಿರುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆನೇ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಈಗ ಗೌಡ್ರು ಓಕೆ ಕಾಕಿ ಶರ್ಟ್ ಹಾಕೊಂಡು ಒಂದು ಆಟೋ ಓಡಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಅವರ ಒಂದು ಏನಂತಾರೆ ವೃತ್ತಿ ಶ್ರಮ ಕಾಣಿಸ್ತಾ ಇರುತ್ತೆ, ಅವರ ಒಂದು ಏನಂತಾರೆ ಪ್ರಾಮಾಣಿಕವಾಗಿ ದುಡಿತಾ ಇರ್ತಕ್ಕಂಥದ್ದು ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಗೌಡ್ರಿಗೆ ಪ್ಲಸ್ ಪಾಯಿಂಟ್ ಸಿಕ್ತು ಅಂದ್ರೆ ಗೌಡ್ರು ಎಲ್ಲೇ ಓಡಾಡಿದ್ರು ಆಟೋ ಶರ್ಟ್ ಹಾಕೊಂಡು ಓಡಾಡಿ ಓಡಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅರ್ಥ ಮಾಡ್ಕೋಬೇಕಾಗಿರೋದು ನೀವು, ಈಗ ನಿಮ್ಗೆ ಆಟೋ ಇದು ಏನು ಕಾಕಿ ಶರ್ಟ್ ಹಾಕೊಳ್ಳೋದ್ರಿಂದನ ಆದ್ರೂ ಅದರಿಂದನ ಏನೋ ಒಂದು ಉತ್ತೇಜನ ಸಿಗ್ತಾ ಇದೆ ನಿಮ್ಗೆ, ಜನಗಳು ಗುರುತಿಸಿ ಏ ನಮ್ ಗೌಡ್ರು ನೋಡಪ್ಪ ಆಟೋ ಓಡಿಸ್ಕೊಂಡು ಹಿಂಗೆಲ್ಲ ಅದು ಇದು ಅಂತ ನಿಮ್ಗೆ ಅದು ತುಂಬಾ ಪಾಸಿಟಿವ್ ವೈಬ್ ನ ಕ್ರಿಯೇಟ್ ಮಾಡ್ತು ಅಂತಂದ್ರೆ ನೀವು ನಾರ್ಮಲ್ ಶರ್ಟ್ ಹಾಕೊಳ್ಳೋದಕ್ಕಿಂತ ಹೆಚ್ಚಿನದಾಗಿ ನಾರ್ಮಲ್ ಶರ್ಟ್ ಬಿಚ್ಬಿಟ್ಟು ಕಾಕಿ ಶರ್ಟ್ನೇ ಹಾಕೊಂಡು ಓಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಿ, ಲಾಭ ಆಗ್ತಾ ಇದೆಯಲ್ಲ
ಗೊತ್ತಾಯ್ತು. ಅದರಿಂದ ಪ್ಲಸ್ ಆಗ್ತಾ ಇದೆ ಅಂದ್ರೆ ಎಲ್ಲ ಅದೇ ಹ್ಮ್ ಒಳ್ಳೇದಾಗ್ತಾ ಇದೆ. ಅದೇ ಮುಂದುವರ್ ಲಾಭ ಆಗ್ತಾ ಇದೆಯಲ್ಲ, ಅದೊಂದು ಓಕೆ.
ಅಲ್ವರಾ?
ಹ್ಮ್
ಈಗ Hanumanta ಮಾಡ್ತಾ ಇರೋದು ಕೂಡ ಅದನ್ನೇ.
ಹ್ಮ್
Hanumanta ಪಂಚೆ ಬಿಚ್ಚುದ ಶರ್ಟ್ ಬಿಚ್ಚುದ ಅಂತ ಅಂದ್ರೆ ನಾರ್ಮಲ್ ಆಗಿ ಹೋಗ್ಬಿಡ್ತಾನ ಅವನು.
ಹ್ಮ್
ಅರ್ಥ ಆಯ್ತಾ? ನಾರ್ಮಲ್ ಆಗಿ ಹೋಗ್ಬಿಡ್ತಾನೆ.
ಹೌದು.
ಸೊ ಅದರಿಂದ ಅವನಿಗೆ ಪ್ಲಸ್ ಇರೋದ್ರಿಂದ ಪಾಪ ನೋಡ್ರಿ ಅವನ ಇಲ್ಲ ಲಾಯರ್ ಪುಟ್ಟೇಗೌಡ್ರದ್ದು ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಇದ್ದೆ ಅಲ್ಲಿ, ನಾನು ಕೇಳಿಸ್ಕೊಂಡಿದ್ದೀನಿ.
ಹೌದು. ಅದೇ ಲಾಯರ್ ಪುಟ್ಟೇಗೌಡರು ಅದನ್ನ ಹೇಳ್ತಾ ಇದ್ದು. ಹಾ, ಓಕೆ. ಹ್ಮ್
ಅವ್ರು ಹೇಳ್ದಂಥದ್ದು Hanumanta ಮುಗ್ಧತೆನೆ ಕಾಪಾಡ್ಕೊಂಡಿದ್ದಾನೆ ಅಂತಕ್ಕಂಥದ್ದನ್ನ ಅವರು ಈ ತರ ತಗೊಂಡ್ರಂದ್ರೆ ಅದೇ ಅವರವರ ಮನಸ್ಥಿತಿಗಳಿಗೆ ಬಿಟ್ಟಂತ ವಿಚಾರ ಅಂತ ಅನ್ನೋದು ಇದಕ್ಕೇನೆ.
ಹ್ಮ್
ಈಗ ನನ್ನ ಮನಸ್ಥಿತಿಗೆ ನಾನು ಹೇಳೋ ಪ್ರಕಾರ ತಗೊಳೋದಕ್ಕೆ ಹೋದ್ರೆ ನೋಡಿ ಸ್ವಾಮಿ, ಈಗ ಕುರಿಗಾಹಿ ಅಲ್ವಾ ಹನುಮಂತು, ಕುರಿಗಾಹಿಗಳೇ ಆಗ್ಲಿ ಯಾರೇ ಆಗ್ಲಿ ಈಗಿನ ಒಂದು ಹಳೇ ಕಾಲದವ್ರನ್ನ ಬಿಟ್ರೆ ಈಗಿನ ಜನ್ರೇಷನ್ ಅವ್ರು ಯಾರೂ ಪಂಚೆ ಕಟ್ಕೊಂಡು ಹೋಗಲ್ಲ.
ಹ್ಮ್ ಹ್ಮ್
ಯಾಕೆ ಹೋಗಲ್ಲ ಅಂತ ಹೇಳಲ್ಲ ನಾನು.
ಹ್ಮ್ ಹ್ಮ್
ಹ ನಾನು ಎಲ್ಲಾದ್ರ ಬಗ್ಗೆನೂ ನೋಡ್ತಾ ಇರೋಂಥವ್ನು ನಾನು ಕೂಡ. ಒಂದು ಕುರಿ ಕಾಯಕ್ ಹೋದಾಗ ಒಂದು ಕುರಿ ಮೇಕೆಗಳನ್ನ ಒಂದು ಮೇಕೆಗಳಿಗೆ ಸೊಪ್ಪು ಕಿತ್ತಾಕ್ಬೇಕಾಗಿರುತ್ತೆ.
ಹ್ಮ್ ಹೌದು.
ಬೇಲಿ ಅಲ್ಲೇನೋ ಒಂದೇನಂತಾರೆ ಅವೆಲ್ಲ ಬೇಲಿ ಇರುತ್ತೆ.
ಹ್ಮ್
ಆ ಬೇಲಿ ಹತ್ರಕ್ಕೆ ಪಂಚ ಪಂಚೆ ಹೋಯ್ತು ಅಂತಂದ್ರೆ ಪಂಚೆ ಸಿಗಾಕೊಂಡ್ಬಿಡುತ್ತೆ, ಹರಿದೋಗೋಂಥ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್
ಸೊ ಈ ಇತ್ತೀಚಿನ ದಿನಮಾನಗಳಲ್ಲೆಲ್ಲ ಹಳೆ ಕಾಲದವ್ರನ್ನ ಬಿಟ್ಟು ಈಗ ಯಾರೇ ಆದ್ರೂ ಕೂಡ ಒಂದು ಚಡ್ಡಿ ಆಗ್ಲಿ, ಒಂದು ಬರ್ಮಡ ಆಗ್ಲಿ, ಒಂದು ತ್ರೀ ಫೋರ್ತ್ ಆಗ್ಲಿ, ಪ್ಯಾಂಟ್ಗಳನ್ನಾಗ್ಲಿ ಅದನ್ನೇ ಹಾಕೊಂಡು ಹೋಗೋದು.
ಹ್ಮ್ ಹೌದು.
ಸೊ ಅದೇ ಹನುಮಂತಂಗೆ ಟೋಟಲಿ ಪ್ಲಸ್ ಪಾಯಿಂಟ್ ಆಗ್ತಾ ಇರೋದ್ರಿಂದ ಓಕೆನಾ, ಹಂಗಾಗಿ ಮಾತ್ರನೇ ಹನುಮಂತು ಪಂಚೆ ಶರ್ಟ್ ಹಾಕೊಂಡಿದ್ದಾನೆ.
ಹ್ಮ್ ಹ್ಮ್
ನೀವು ಅಬ್ಸರ್ವ್ ಮಾಡಿ, ಸುದೀಪ್ ಅವರು ನೂರ್ ಜೊತೆ ಬಟ್ಟೆ ಕೊಡ್ತಾರೆ ಸ್ವಾಮಿ.
ಹ್ಮ್ ಹೌದೌದು
ನೂರ್ ಜೊತೆ ಬಟ್ಟೆ ಕೊಟ್ಟಾಗ ಅವನು ಆ ನೂರ್ ಜೊತೆ ಒಂದೊಂದು ದಿನಕ್ಕೆ ಒಂದೊಂದು ಬಟ್ಟೆ ಹಾಕೊಂಡ್ರು ಮುಗ್ದೋಯ್ತಲ್ಲ.
ಹೌದು ಹೌದು
ಅರ್ಥ ಆಯ್ತಾ? ಒಂದೊಂದ್ ದಿನಕ್ಕೆ ಎರಡೆರಡು ಹಾಕಬಹುದು ಅವನು. ಅವ್ನು ಬಂದಿದ್ದೆ ಮೂವತ್ತು ದಿನ ಆದ್ಮೇಲೆ.
ಹೌದು.
ಸುದೀಪ್ ಅವ್ರು ಕೊಟ್ಟಿದ್ ನಲವತ್ತೈದನೇ ದಿನ ಐವತ್ತನೇ ದಿನಕ್ಕೆ ರಜತ್ ಬಂದಾದ್ಮೇಲೆ ಸುದೀಪ್ ಅವ್ರು ಕೊಟ್ಟಿದ್ದಲ್ವಾ? ರಜತ್ ಬಂದಾಗ್ಲೇ ಬರೋದಕ್ಕಿಂತ ಮುಂಚೆನ?
ರಜತ್ ಬ ಅಲ್ಲ, ಅವ್ರು ಬರೋಕ್ಕಿಂತ ಮೊದಲೇ ಕೊಟ್ಟಿರೋದು.
ಇಲ್ಲ ಇಲ್ಲ ಇಲ್ಲ, ರಜತ್ ಬಂದಾಗ್ಲೇ ಅನ್ಸುತ್ತೆ. I hope ಅವರು ಬಂದು ಅದೇ ಇದ್ರಲ್ಲಿ ವೇಟಿಂಗ್ ಲಿಸ್ಟ್ ರೂಮ್ ನಲ್ಲಿ ಇದ್ರಲ್ಲ ಆ ಮೂಮೆಂಟ್ ಗಳಲ್ಲೇ ಅನ್ಸುತ್ತೆ.
ಓಕೆ, ಇರ್ಲಿ ಇರ್ಲಿ.
ನೀವು ಅರ್ಥ ಮಾಡ್ಕೊಳ್ರಿ, ಒಂದ್ ದಿನಕ್ಕೆ ಎರಡೆರಡು ಹಾಕೊಂಡ್ರು ಮುಗ್ದೋಯ್ತಲ್ಲ.
ಹ್ಮ್
ರಜತ್ ಬಂದಿದ್ದೆ ಐವತ್ತನೇ ದಿನಕ್ಕೆ, ಐವತ್ತನೇ ದಿನಕ್ಕೆ ಸುದೀಪ್ ಅವ್ರು ಕೊಟ್ಟಿದ್ದಾರೆ ಅಂತಂದ್ರೆ ಒಂದೊಂದ್ ದಿನಕ್ಕೆ ಎರಡೆರಡು ಬಟ್ಟೆ ಹಾಕೊಂಡ್ರು ಅವ್ನಿಗೆ ಇನ್ನೂ ಮಿಗುತ್ತೆ ಬಟ್ಟೆಗಳು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅವನಿಗೆ ಅದು ಪ್ಲಸ್ ಪಾಯಿಂಟ್, ಅದು ಪ್ಲಸ್ ಪಾಯಿಂಟ್ ಅಂತ ಅವನಿಗೆ ಪರ್ಫೆಕ್ಟ್ ಆಗಿ ಗೊತ್ತಿದೆ.
ಹ್ಮ್ ಹ್ಮ್
ಆ ಪರ್ಫೆಕ್ಟ್ ಆಗಿ ಗೊತ್ತಿರೋದ್ರಿಂದ ಅವನೇನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಯಾವ್ದೇ ಕಾರಣಕ್ಕೂ ನಾನೇನಾದ್ರೂ ಚಡ್ಡಿ ತ್ರೀ ಫೋರ್ತ್ ಅವ್ನ್ ಮನೇಲಿ ಹಾಕೋಬಹುದು, ಪರ್ಸನಲಿ ಅವ್ನ್ ಹಾಕೋಬಹುದು, ಹಾಕೊಂತಾನೆ ಅನ್ಸುತ್ತೆ. Because ಅವನ್ನ ನೀವು ಆ ಪಂಚೆ ತೆಗೆದ್ ನೋಡಿದ್ರೆ ಅವನ ಹತ್ರ ಇರೋದೇನೆ ಇದು ಬರ್ಮಾಡ ಚಡ್ಡಿನೇ ಇರೋದು.
ಬರ್ಮಡ ಚಡ್ಡಿನ. ಓಕೆ ಓಕೆ ಓಕೆ.
ಅರ್ಥ ಆಯ್ತಾ? ಅಪ್ಡೇಟ್ ಇದ್ದಾನೆ, ಯುಟಿಲೈಸ್ ಮಾಡ್ಕೊಂತ ಇದ್ದಾನೆ.
ಅದೇ ಅದನ್ನ ಅಂದ್ರೆ ಓಕೆ, ನೀವು ಹೇಳಿದ್ರೆ ಆ ರೀತಿ ಮಾಡ್ಕೋತಾ ಇದಾರೆ ಅಂತ.
ಹ್ಮ್
ಆದ್ರೆ ಲಾಯರ್ ಬಂದ್ಬಿಟ್ಟು ಹೇಳಿದ್ದೇನಪ್ಪ ಅಂತಂದ್ರೆ, ಸೆಲೆಬ್ರಿಟಿಗಳು ಅದೇ ರೀತಿ ಇವನ್ ರೀತಿ ಇರ್ಬೇಕು, ಏನೋ ಒಂದು ಸೆಲೆಬ್ರಿಟಿ ಆಗ್ಬಿಟ್ಟೆ ಅಂದ್ಬಿಟ್ಟು ಚೇಂಜ್ ಆಗ್ಬಿಡ್ಬಾರ್ದು, ಏನೋ ಸಾಲ ಮಾಡ್ಕೊಂಡು ಹಾಳಾಗ್ಬಿಡ್ಬಾರ್ದು, ಆ ರೀತಿ ಹೇಳಿದ್ರು ಅವರು.
ಹ್ಮ್
ಅದು ಪಾಯಿಂಟ್ಗಳು ಚೆನ್ನಾಗಿತ್ತು.
ಸಿ ನೀವು ಒಂದು ಇಲ್ಲ ಇಲ್ಲ ಅದು ಅದೇ ಅವ್ರವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಈಗ ಲಾಯರ್ ಪುಟ್ಟೇಗೌಡರು ಹೇಳಿರ್ತಕ್ಕಂಥದ್ದು ಅದು ಹೌದು, ಸತ್ಯನೇ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಒಂದು ಏನಂತಾರೆ, ಒಂದು ವೇ ಅಲ್ಲಿ ಸತ್ಯ ಅದು.
ಹ್ಮ್ ಹ್ಮ್
ಇನ್ನೊಂದು ವೇ ಅಂತ ಬಂದಾಗ ಈಗ ಹನುಮಂತು ಇಲ್ಲಿಂದ ಹೋಗಿರೋನು ಗೌಡ್ರೆ, ನೆಲದಿಂದ ಹೋಗಿರೋನ್ಗೆ ಅವನಿಗೆ ಅವಮಾನ ಅಪಮಾನಗಳ ಬಗ್ಗೆ ಅನುಭವಗಳು ಕಮ್ಮಿ.
ಹೌದು ಸರಿ. ಹ್ಮ್ ಹಾ
ಅಂದ್ರೆ ಕಮ್ಮಿ ಅಂದ್ರೆ ಗುರು ಕುರಿ ಕಾಯ್ಕೊಂಡು ಓಡಾಡ್ತಾ ಇರೋಂಥವ್ರಿಗೆ ಈಗ ಪಾಪ ಯಾವ್ದೋ ಒಂದು ಹೊಲದಲ್ಲಿ ಕುರಿ ಬಿಟ್ಟಾಗ ಯಾವನೋ ಒಬ್ಬ ಏಯ್ ಹೊಡ್ಕೊಳ್ಳೋ ಕುರಿನ ಬೋಳಿ ಮಗನೇ ಅಂತವ್ ನಿಂತವನು ಅಂತ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂತವನ್ನೆಲ್ಲ ನೋಡ್ಕೊಂಡೇ ಬಂದಿರ್ತಾರ ಅವರು.
ಹ್ಮ್
ಅಂತ ಅವಮಾನ ಅಪಮಾನಗಳನ್ನೆಲ್ಲ ನೋಡ್ಕೊಂಡ್ ಬಂದಿರ್ತಾರೆ.
ಹ್ಮ್
not only ಕುರಿಗಾಹಿ ಅಂತ ಅಲ್ಲ, ಸಾರ್ವಜನಿಕರು ಸಾರ್ವಜನಿಕರಿಗೆ ನಿಮ್ಗೆ ಆಗ್ಲಿ, ಈಗ ಒಂದ್ ಜಾಗದಲ್ಲಿ ಆಟೋ ನಿಲ್ಸಿರ್ತೀರಿ, ಓ ಯಾರೋ ಒಬ್ಬ ಏಯ್ ಎತ್ತೋ ಗಾಡಿನ ಏನೋ ಇಲ್ಲಿ ನಿಲ್ಸಿದ್ಯಾ ಅನ್ನೋಂಥದ್ದು ಸರ್ವೇ ಸಾಧಾರಣವಾಗಿರುತ್ತೆ.
ಹೌದು ಹೌದು. ಹ್ಮ್
ಆ ಅವಮಾನ ಅಪಮಾನನ ನೋಡ್ಕೊಂಡ್ ಬಂದಿರ್ತಕ್ಕಂಥವ್ರಿಗೆ ಏ ಪಂಚೆ ಹಾಕೊಂಡ್ರೇನು ಶರ್ಟ್ ಹಾಕೊಂಡ್ರೇನು ಏನ್ ಹಾಕೊಂಡ್ರೆ ಏನ್ ಗುರು, ಹೆಂಗಿದ್ರು ಜನ ಗುರ್ತಿಡಿತಾವ್ರೆ ನನ್ನನ್ನ, ಇದರಿಂದ ಅದ್ರಲ್ಲೂ ಪ್ಲಸ್ ಪಾಯಿಂಟ್ ಇದೆ, ನಾನು ಯಾಕೆ ಇದನ್ನ ಬಿಟ್ಕೊಂಡ್ ಕೊಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನಾನ್ ನಾರ್ಮಲ್ ಆಗಿ ಗೌಡ್ರೆ, ನೀವು ಸಿಂಪಲ್ ಆಗಿ ನನ್ನನ್ನು ನಿಮ್ಮನ್ನು ತಗೊಂಡ್ರೆ ಹನುಮಂತನ ಕ್ಯಾರೆಕ್ಟರ್ ಅಥವಾ ಸೆಲೆಬ್ರಿಟಿಗಳ ಕ್ಯಾರೆಕ್ಟರ್ ಗೊತ್ತಾಗೋಗ್ಬಿಡುತ್ತೆ ಗೌಡ್ರೆ.
ಓಕೆ.
ಈಗ ನೀವು ಕಾಕಿ ಶರ್ಟ್ ಹಾಕೊಂಡು ಆಟ ಓಡಿಸ್ತೀರಿ, ನಾನು ಅದೇ ಕಾಕಿ ಶರ್ಟ್ ಹಾಕೊಂಡ್ರೆ ನನ್ಗೆಲ್ಲ ಒಂಥರ ಮನ್ಸಿನಲ್ಲಿ ಕಾಕಿ ಶರ್ಟ್ ಹಾಕೊಂಡು ಓಡಿಸ್ತಾ ಇದೀನಲ್ಲ, ಅದು ತಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ಕಾಕಿ ಶರ್ಟ್ ಹಾಕೊಂಡು ಓಡಾಡಿಸೋ ಓಡಿಸೋವಂಥದ್ದು ತಪ್ಪಲ್ಲ. ಅದು ಅದೇ ಹೇಳದ್ನಲ್ಲ, ಪ್ರಾಮಾಣಿಕವಾಗಿ ದುಡಿತಾ ಇದ್ದೀರಿ ನೀವು, ನಾನು ಅದೇ ಜಾಗಕ್ಕೆ ನಾನು ಬಂದ್ರೆ ನಾನು ಆ ಕಾಕಿ ಶರ್ಟ್ನ ಡೈಲಿನ ಎಲ್ಲಾ ಕಡೆಗೂ ವೇರ್ ಮಾಡೋದಕ್ಕೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್ ಓಕೆ.
ಯಾಕೆಂದ್ರೆ ನಾನ್ ಬೆಳೆದ್ ಬಂದಿರುವಂತ ರೀತಿ ಏನು, ನಾರ್ಮಲ್ ಆಗಿ ಒಂದು ಪ್ಯಾಂಟ್ ಶರ್ಟ್ ಹಾಕೊಂಡು ಓಡಾಡ್ಬಿಡ್ತೀನಿ, ಅಥವಾ ಒಂದು ತ್ರೀ ಫೋರ್ತ್ ಬನಿಯನ್ ಹಾಕೊಂಡು ಓಡಾಡ್ಬಿಡ್ತೀನಿ ನಾನು.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಆ ಕಾಕಿ ಶರ್ಟ್ ಅಂತಂದ್ರೆ ಎಲ್ಲ ಒಂದ್ ಕಡೆಗೆ ಯಾರು ಏನ್ ಅಂದ್ಕೊಂತಾರೋ ಆ ಮುಜುಗರ ನಾವು ಬೆಳೆದ್ ಬಂದಿರುವಂತ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ ವಿನಃ.
ಹ್ಮ್
ಈಗ ಹನುಮಂತು ಆ ತರ ಬೆಳೆದ್ ಬಂದಿರೋದ್ರಿಂದನ ಅವನಿಗೆ ಪಂಚೆ ಹಾಕೊಂಡು ಹೋದ್ರೆ ಏನಾಗುತ್ತೆ, ಅದರಿಂದ ನಂಗೆ ಪ್ಲಸ್ ಪಾಯಿಂಟ್ ಐತೆ, ನಾನು ಹಾಕೊಂತೀನಿ ಅಷ್ಟೇ ಅಂತಾನೆ.
ಹೌದು.
ಅದೇ ಒಬ್ಬ ಸೆಲೆಬ್ರಿಟಿಗೆ ಯಾರು ಈಗ ಯಾರೇ ಆಗ್ಲಿ ಬಂದವರು, ಬಿಗ್ ಬಾಸ್ ನಿಂದ ಬಂದವರು ಕಾರ್ ತಗೊಂತಾರೆ, ಕಾರ್ ತಗೊಳ್ಳೇಬೇಕು, ಆ ಜನಗಳ ವ್ಯಕ್ತಿತ್ವ ಕಾಪಾಡ್ಕೋಬೇಕು, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಅಂದ್ಬಿಟ್ಟು ಹೇಳಿದ್ರು ಲಾಯರ್ ಪುಟ್ಟೇಗೌಡ್ರು ಅಲ್ವಾ?
ಹ್ಮ್ ಹ್ಮ್
ಸೊ ಅದೇನಕ್ಕಪ್ಪ ಅಂತಂದ್ರೆ ಅದೇ ಆ ಒಂದು ಕಾರ್ನೇ ತಗೋಬೇಕು, ಅದನ್ನೇ ಮಾಡ್ಬೇಕು, ಇದನ್ನೇ ಮಾಡ್ಬೇಕು ಅನ್ನೋದು ಮುಟ್ಟಾಳ್ತನ. ಅದನ್ನ ಬಿಟ್ರೆ ಅವ್ರೀಗ ಪ್ಯಾಂಟು ಶರ್ಟ್ ಹಾಕೊಳ್ಳೋದಾಗ್ಲಿ ಅಥವಾ ಸ್ವಲ್ಪ ಅಫಿಷಿಯಾಲಿಟಿ ಮೇಂಟೈನ್ ಮಾಡೋದು ಅವರವರ ಒಂದು ಏನಂತಾರೆ ಬೆಳೆದು ಬಂದಿರುವಂತ ರೀತಿ.
ಹಾಂ ಓಕೆ.
ಓಕೆನಾ? ಅದು ಆಟಿಟ್ಯೂಡು ಕೆಲವ್ರಿಗೆ ಇರುತ್ತೆ.
ಹಾಂ
ಈಗ ಯಾರು ಕೆಲವ್ರಿಗೆ ಇರ್ತಾರೆ, ಕೆಲವ್ರು ಇರ್ತಾರೆ ಅದೇ ತರದ ಆಟಿಟ್ಯೂಡ್ ಕೊಡೋಂಥವ್ರು. ಏ ನಾನು ಹಂಗೆ, ನಾನು ಹಿಂಗೆ, ನಾನು ಅದು, ನಾನು ಇದು ಅಂತಂದು ಹೇಳ್ಕೊಳ್ಳೋ ಅಂತ ಅವ್ರ ಇವ್ರ ಮೇಲೆ ಒಬ್ಬೊಬ್ರು ನಟರ ಮೇಲೆ ತಂದಿಕ್ಕೊಂಡು ತಮಾಷೆ ನೋಡ್ಕೊಂಡು ನಾನು ಆ ನಟನ್ ಫ್ಯಾನು, ಈ ನಟನ್ ಫ್ಯಾನು, ಈ ಸಿನಿಮಾ ಏನು ಈ ನಟನ್ ಸಿನಿಮಾ ನೋಡಬೇಡಿ, ಆ ನಟನ್ ಸಿನಿಮಾ ನೋಡಬೇಡಿ ಅನ್ನೋಂಥ ಕೆಲವು ಕಿಡಿಗೇಡಿಗಳು ಇರ್ತಾರಲ್ಲ, ಅಂಥವ್ರಿಗೆ ಸೂಟ್ ಆಗತ್ತದು.
ಹ್ಮ್ ಹ್ಮ್ ಎಸ್
ಕಾರ್ನಲ್ಲಿ ಬಂದೆ, ನಾನು ಬೈಕ್ನಲ್ಲಿ ಬಂದೆ, ನಾನು ಹಂಗೆ ಬಂದೆ.
ಎಸ್
ಅದನ್ನ ಬಿಟ್ರೆ ಸಾರ್ವಜನಿಕವಾಗಿ ಅದೇ ಅವ್ರವ್ರು ಬೆಳೆಸ್ಕೊಂಡ್ ಬಂದಿರೋಂಥ ರೀತಿ.
ಹ್ಮ್
ಹನುಮಂತಂಗೆ ಪಂಚೆ ಶರ್ಟು ಅವನ ಪ್ಲಸ್ ಪಾಯಿಂಟು, ಅವ್ನು ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಅವ್ನ ಲೈಫ್ ಲಾಂಗ್ ಸಾಯೋವರೆಗೂ ಅವ್ನು ಪಂಚೆ ಶರ್ಟ್ ಹಾಕೊಂಡೇ ಸಾಯೋದು.
ಎಸ್ ಹಾಂ
ಓಕೆನಾ? ನೂರು ವರ್ಷಗಳು ಚೆನ್ನಾಗಿ ಬದುಕಲಿ, ಸಾಯೋ ಮಾತಾಡ್ತಾ ಇದೆಯಲ್ಲಪ್ಪ ಅಂತ ತಪ್ಪಾಗಿ ತಿಳ್ಕೊಬೇಡಿ.
ಇಲ್ಲ ಇಲ್ಲ.
ಅಂದ್ರೆ ನೂರು ವರ್ಷ ಅವನು ಅವ್ನು ಸಾಯೋ ಕಾಲ ಮೊಮ್ಮಗ ಏನು ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ನೋಡಾದ್ಮೇಲೂ ಅವ್ನು ಪಂಚೆ ಶರ್ಟ್ ಹಾಕೊಂಡೆ ಇದನ್ನ ಮಾಡೋದು. Because ಅವನಿಗೆ ಪಂಚೆ ಶರ್ಟ್ರಿಂದನ ಬಹಳ ಅಂದ್ರೆ ಬಹಳ ಪವರ್ಫುಲ್ ಇದೆ ಅವನಿಗೆ ಗೊತ್ತು.
ಹ್ಮ್ ಹ್ಮ್
ಅರ್ಥ ಮಾಡ್ಕೊಳ್ರಿ ನೀವು. ಆಗಿನ ಒಂದು ಇದನ್ ಬಿಟ್ಟು ಈಗ ರಿಷಬ್ ಶೆಟ್ಟಿ ತಗೊಳ್ರಿ, ರಾಜ್ ಬಿ ಶೆಟ್ಟಿ ತಗೊಳ್ರಿ, ಓಕೆನಾ?
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಹ್ಮ್ ಹ್ಮ್
ಮತ್ತೆ ತೆಲುಗು ಇಂಡಸ್ಟ್ರಿ ತಗೊಳ್ರಿ, ತಮಿಳ್ ಇಂಡಸ್ಟ್ರಿ ತಗೊಳ್ರಿ, ಈಗ ಆಲ್ಮೋಸ್ಟ್ ಎಲ್ಲ ಪಂಚನೆ ವೇರ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್.
ಹೌದು. ಹ್ಮ್
ಯಾಕೆ ಅಂತಂದ್ರೆ ಕಂಫರ್ಟಬಲ್ ಇರುತ್ತೆ, ಏರ್ ಎಲ್ಲ ಚೆನ್ನಾಗಿ ಮೂವ್ ಆಗ್ತಾ ಇರುತ್ತೆ, ಬಾಡಿಲಿ ಏರ್ ಸರ್ಕ್ಯುಲೇಟ್ ಎಲ್ಲ ಚೆನ್ನಾಗಾಗುತ್ತೆ.
ಹ್ಮ್ ಹಾಂ ಸತ್ಯ
ಸೊ ಹಾಗಾಗಿ ಪಂಚ ಈ ಪ್ಯಾಂಟ್ ಹಾಕೊಳ್ಳೋದ್ರಿಂದ ಏರ್ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋ ಸಲುವಾಗಿ ಹಿಂಗಿದೆ.
ಸತ್ಯ ಸತ್ಯ. ಹ್ಮ್.